ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ಅತ್ಯಂತ ಆದರಣೀಯರಾದ ನನ್ನೆಲ್ಲ ಹಿರಿಯರೇ ಮತ್ತು ಪ್ರೀತಿ ಪಾತ್ರರಾದಂತಹ ಕಿರಿಯರೇ, ನಾವೀಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶದ ಹದಿನಾಲ್ಕನೇ ಸರಣಿಯಲ್ಲಿದ್ದೇವೆ. ಕಳೆದ ಸರಣಿಯಲ್ಲಿ ನಾವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಸತ್ಯನಿಷೇಧಿಗಳು ಕೇಳಿದಂತಹ ಮೂರು ಪ್ರಶ್ನೆಗಳ ಬಗ್ಗೆ ಮಾತನಾಡಿದ್ದೆವು. ಒಂದು, ಗುಹೆಯವರು ಅಥವಾ ಕಾಣೆಯಾದಂತಹ ಯುವಕರು, ಅದರ ಬಗ್ಗೆ ಪವಿತ್ರ ಕುರ್ಆನ್ನ ಸೂರತುಲ್ ಕಹಫ್ನ ವಾಣಿ ಅವತೀರ್ಣಗೊಂಡಿತು ಮತ್ತು ಅವರು ಯಾರು ಇತ್ಯಾದಿ ವಿವರಣೆಗಳು ಕುರ್ಆನ್ನ ಮೂಲಕ ಜನರ ಮುಂದೆ ಬಂತು. ಅದೇ ರೀತಿಯಲ್ಲಿ ಎರಡನೆಯ ಪ್ರಶ್ನೆ, ಅದು ಮೂಸಾ ಅಲೈಹಿಸ್ಸಲಾಂ ಮತ್ತು ಖಿಜರ್ ಎಂಬ ಒಬ್ಬ ಯುಕ್ತಿಜ್ಞನ ಜೊತೆಗೆ ಅವರ ಮಾಡಿದಂತಹ ಸಂಪರ್ಕ ಮತ್ತು ಅವರು ಆ ಮೂಲಕ ಕಲಿತಂತಹ ಪಾಠಗಳು, ಇದರ ಬಗ್ಗೆಯಾಗಿತ್ತು. ಇದು ಕೂಡ ಸೂರತುಲ್ ಕಹಫ್ನಲ್ಲಿ ಬಂದಿದೆ. ಇಡೀ ಘಟನೆಯನ್ನು ವಿವರಿಸಲಾಗಿದೆ. ಮೂರನೆಯದು ಜುಲ್ಕರ್ನೈನ್ ಎಂಬ ಒಬ್ಬ ರಾಜನ ಬಗ್ಗೆ ಅವರು ಕೇಳಿದಂತಹ ಪ್ರಶ್ನೆಯಾಗಿತ್ತು. ಸಮಯ ಅಭಾವದಿಂದ ನಾವು ಕಳೆದ ನಮ್ಮ ಸರಣಿಯಲ್ಲಿ ಅದರ ಬಗ್ಗೆ ಪ್ರಸ್ತಾಪ ಮಾಡಿರಲಿಲ್ಲ. ಆದ್ದರಿಂದ ಈ ಸರಣಿಯನ್ನು ನಾವು ಮುಂದುವರಿಸುತ್ತಾ ಇಂದಿನ ಸರಣಿಯಲ್ಲಿ ಜುಲ್ಕರ್ನೈನ್ ಎಂಬ ರಾಜನ ಬಗ್ಗೆ ಪ್ರಸ್ತಾಪ ಮಾಡುತ್ತೇವೆ. ಜುಲ್ಕರ್ನೈನ್, ಕರ್ನ್ ಅಂತ ಹೇಳಿದರೆ ಕೊಂಬುಗಳು. ಈ ರಾಜನ ಬಗ್ಗೆಯೂ ಕೂಡ ಪ್ರಸ್ತಾಪ ಬಂದಿದೆ ಸೂರತುಲ್ ಕಹಫ್ನಲ್ಲಿ. ಕೊಂಬು, ಈ ರಾಜನ ಕಿರೀಟದಲ್ಲಿ ಎರಡು ಕೊಂಬುಗಳು ಇದ್ದಿರಬಹುದು, ಆ ಕಾರಣದಿಂದ ಅವರಿಗೆ ಎರಡು ಕೊಂಬುಗಳ ರಾಜ ಎಂದು ಹೆಸರು ಬಂದಿರಬಹುದು ಎಂದು ವ್ಯಾಖ್ಯಾನಕಾರರು ಹೇಳುತ್ತಾರೆ. ಎರಡನೇ ವ್ಯಾಖ್ಯಾನ ಏನಂತ ಹೇಳಿದರೆ, ಕರ್ಣ ಅಂತ ಹೇಳಿದರೆ ಯುಗ. ಆ ರಾಜ ಬಹಳ ವಿಶಾಲವಾದ ಪ್ರದೇಶವನ್ನು ಗೆದ್ದಂತಹ ಒಬ್ಬ ರಾಜ, ಆದ್ದರಿಂದ ಪೂರ್ವ ಪಶ್ಚಿಮಗಳನ್ನು ಗೆದ್ದಂತಹ ರಾಜ ಎಂಬ ಕಾರಣಕ್ಕಾಗಿ ಎರಡು ಕೊಂಬುಗಳಿರುವಂತಹ ರಾಜ ಎಂದು ಕೂಡ ಹೆಸರು ಬಂದಿರಬಹುದು ಎಂದು ಹೇಳಲಾಗಿದೆ. ಮತ್ತು ಆ ರಾಜ ಯಾರು ಎಂಬ ಬಗ್ಗೆ ಸ್ಪಷ್ಟ ವಿವರಣೆಗಳಿಲ್ಲ. ಬೇರೆ ಬೇರೆ ಜನ ಬೇರೆ ಬೇರೆ ವ್ಯಕ್ತಿಗಳಾಗಿರಬಹುದು ಎಂದು ಹೇಳಿದ್ದಾರೆ. ಕೆಲವರು ಸುಲೈಮಾನ್ ಅಲೈಹಿಸ್ಸಲಾಂರಂತಹ ಮಹಾನ್ ರಾಜ, ಮಹಾನ್ ಪ್ರವಾದಿಯೂ ಕೂಡ ಆಗಿದ್ದರು. ಅವರು ಮಹಾನ್ ವಿಜಯಿಯಾಗಿದ್ದರು. ಲೋಕದ ಮೇಲೆ ಅವರ ದೊಡ್ಡ ಒಂದು ಸರ್ಕಾರವನ್ನು ಅವರು ನಡೆಸ್ತಾ ಇದ್ದರು, ಅವರಾಗಿರಬಹುದು ಎಂದು ಕೂಡ ಕೆಲವು ವ್ಯಾಖ್ಯಾನಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಮತ್ತು ಇನ್ನು ಕೆಲವು ವ್ಯಾಖ್ಯಾನಕಾರರು ಇರಾನ್ನಲ್ಲಿದ್ದಂತಹ ಡೇರಿಯಸ್ ಎಂಬ ಒಬ್ಬ ರಾಜ, ಅವರು ಏಕದೇವತ್ವದ ಮೇಲೆ ವಿಶ್ವಾಸ ಉಳ್ಳಂತಹ ಸದ್ಭಕ್ತಿಯುಳ್ಳಂತಹ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದರು ಮತ್ತು ವಿಶ್ವದ ಉದ್ದಗಲವನ್ನು ಕೂಡ ಅವರು ಜಯಿಸಿದ್ದರು. ಆ ರಾಜನಾಗಿರಬಹುದು ಎಂದು ಕೂಡ ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಪ್ರಾಗೈತಿಹಾಸಿಕ ರಾಜನಾಗಿರಬಹುದು ಅಂತ ಹೇಳಿದರೆ ಇತಿಹಾಸಕ್ಕಿಂತ ಹಿಂದೆ ಬಂದಂತಹ ರಾಜನಾಗಿರಬಹುದು. ನಮಗೆ ತಿಳಿದಿರುವಂತಹ ಇತಿಹಾಸ ಈಗಿನವರೆಗೆ ಯಾವುದು ಅಂತ ಹೇಳಿದರೆ ಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ತಿಳಿದಿದೆ. ನಾಲ್ಕು ಸಾವಿರ ವರ್ಷಗಳ ಹಿಂದೆ ಇಬ್ರಾಹಿಂ ಅಲೈಹಿಸ್ಸಲಾಂ ಬಂದಿದ್ದಾರೆ.
ಮತ್ತು ಅವರಿಗಿಂತ ಹಿಂದೆಯೂ ಕೂಡ ಕೆಲವರು ರಾಜರು ಬಂದಿರಬಹುದು, ಅದರ ವಿವರ ನಮಗೆ ತಿಳಿದಿರಲು ಸಾಧ್ಯ ಇಲ್ಲ. ಅಂತಹ ರಾಜನಾಗಿರಬಹುದು ಎಂದು ಕೂಡ ಹೇಳಲಾಗಿದೆ. ಒಟ್ಟಿನಲ್ಲಿ ಸೂರತ್ ಈ ಸೂರ ಅಲ್ ಕಹಫ್ ಹದಿನೆಂಟನೇ ಅಧ್ಯಾಯದ ಎಂಬತ್ಮೂರರಿಂದ ಹಿಡಿದು ತೊಂಬತ್ತೆಂಟರವರೆಗಿನ ಸೂಕ್ತದಲ್ಲಿ ಜುಲ್ಕರ್ನೈನ್ನ ಬಹಳಷ್ಟು ವಿವರಗಳು ಬಂದಿದೆ. ಅದರಲ್ಲಿ ಅವರು ಮೂರು ಯಾನವನ್ನು ಮಾಡುತ್ತಾರೆ, ಅದರ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ಒಂದನೇದಾಗಿ ಅವರು ಪಶ್ಚಿಮದ ಕಡೆಗೆ ಯಾನ ಮಾಡುತ್ತಾರೆ ಮತ್ತು ಆ ಯಾನದಲ್ಲಿ ಅಲ್ಲಿ ಅವರು ಸೂರ್ಯ ಮುಳುಗುತ್ತಿರುವುದನ್ನು ಕಾಣುತ್ತಾರೆ ಮತ್ತು ಜನರನ್ನು ಅವರು ಭೇಟಿಯಾಗುತ್ತಾರೆ ಮತ್ತು ಅಲ್ಲಿ ದೇವನ ಅಧೀನ ಇರುವಂತಹ ಮತ್ತು ದೇವನ ಆದೇಶಗಳಿಗೆ ಬದ್ಧವಾಗಿ ಬದುಕುವಂತಹ ವ್ಯಕ್ತಿಗಳನ್ನು ಕಾಣುತ್ತಾರೆ ಮತ್ತು ಅದಕ್ಕೆ ವಿರುದ್ಧವಾದಂತಹ ವ್ಯಕ್ತಿಗಳನ್ನು ಕೂಡ ಕಾಣುತ್ತಾರೆ ಮತ್ತು ದೇವನ ಆದೇಶಕ್ಕೆ ಬದ್ಧವಾದಂತಹ ಒಂದು ವ್ಯವಸ್ಥೆಯನ್ನು ಅಲ್ಲಿ ಅವರು ಸ್ಥಾಪನೆ ಮಾಡುತ್ತಾರೆ ಮತ್ತು ಮುಂದುವರಿಯುತ್ತಾರೆ. ಅನಂತರ ಅವರು ಪೂರ್ವದ ಕಡೆಗೆ ಹೋಗುತ್ತಾರೆ ಮತ್ತು ಪೂರ್ವದ ಕಡೆ ನಾಗರಿಕತೆಯಿಂದ ದೂರ ಇರುವಂತಹ ವ್ಯಕ್ತಿಗಳನ್ನು ಕಾಣುತ್ತಾರೆ ಮತ್ತು ಅಲ್ಲಿ ಜನರಿಗೆ ಅವಶ್ಯಕವಾದಂತಹ ನಾಗರಿಕತೆ ಅದನ್ನು ಬೆಳೆಸಲು, ಸಿವಿಲೈಸೇಷನ್ ಅದನ್ನು ಬೆಳೆಸಲು ಅವರು ಪ್ರಯತ್ನ ಮಾಡುತ್ತಾರೆ. ಮೂರನೇದಾಗಿ ಅವರು ಪರ್ವತ ಪ್ರದೇಶಗಳಲ್ಲಿ ನಡುವೆ ಹೋಗುತ್ತಾರೆ ಮತ್ತು ಆ ಪರ್ವತ ಪ್ರದೇಶಗಳ ಮಧ್ಯೆ ಇರುವಂತಹ ಒಂದು ಜನರು, ಅವರ ಭಾಷೆಯು ಕೂಡ ಅವರಿಗೆ ಅರ್ಥ ಆಗ್ತಾ ಇರಲಿಲ್ಲ, ಅಂತಹ ವಿದೂರವಾದಂತಹ ಒಂದು ಪ್ರದೇಶ. ಆದರೆ ಅವರು ರಾಜನೊಡನೆ ಹೇಳುತ್ತಾರೆ, ಜುಲ್ಕರ್ನೈನೊಡನೆ, ಇಲ್ಲಿ ಗಾಗ್ ಅಂಡ್ ಮಗಾಗ್ ಅಥವಾ ಯಾಜೂಜ್ ಮಾಜೂಜ್ ಎಂಬಂತಹ ಒಂದು ಸಮುದಾಯ, ಅವರು ನಮ್ಮನ್ನು ಉಪದ್ರವಿಸುತ್ತಾರೆ, ಆದ್ದರಿಂದ ಅವರ ಅವರನ್ನು ನೀವು ನಿಯಂತ್ರಿಸಲಿಕ್ಕಾಗಿ ಒಂದು ದೊಡ್ಡ ಗೋಡೆಯನ್ನು ಕಟ್ಟಬೇಕು ಎಂದು ವಿನಂತಿಸುತ್ತಾರೆ ಮತ್ತು ಅದಕ್ಕೆ ನಾವು ಹಣ ಬೇಕಾದರೆ ಕೊಡ್ತೇವೆ. ಆಗ ಜುಲ್ಕರ್ನೈನ್ ಹೇಳುತ್ತಾರೆ, ನನಗೆ ಹಣದ ಅವಶ್ಯಕತೆ ಇಲ್ಲ, ಆದರೆ ಜನಬಲದ ಅವಶ್ಯಕತೆ ಇದೆ ಎಂದು ಹೇಳಿ ಅವರ ಜನಬಲದ ಮೂಲಕ ಕಬ್ಬಿಣ ಮತ್ತು ತಾಮ್ರ ಇತ್ಯಾದಿಗಳನ್ನು ಉಪಯೋಗಿಸಿ ಒಂದು ದೊಡ್ಡ ಗೋಡೆಯನ್ನು, ಯಾಜೂಜ್ ಮಾಜೂಜ್ಗಳು ಬರದಂತಹ ಒಂದು ಗೋಡೆಯನ್ನು ಕಟ್ಟುತ್ತಾರೆ. ಈ ಯಾಜೂಜ್ ಮಾಜೂಜ್ ಅಂದರೆ ಯಾರು? ಅವರ ಬಗ್ಗೆ ಬೈಬಲ್ನಲ್ಲಿಯೂ ಹೊಳ ಹಳೆ ಒಡಂಬಡಿಕೆಯಲ್ಲಿಯೂ ಹೊಸ ಒಡಂಬಡಿಕೆಯಲ್ಲಿಯೂ ಯಹೂದ್ಯರ ಗ್ರಂಥಗಳಲ್ಲಿಯೂ ಗಾಗ್ ಅಂಡ್ ಮಗಾಗ್ ಎಂದು ಪ್ರಸ್ತಾವಿಸಲಾಗಿದೆ. ಇನ್ನು ಅವರು ಯಾರು ಎಂಬುದು ಬೇರೆ ಒಂದು ಚರ್ಚೆ, ಅದರ ಬಗ್ಗೆ ನಾವು ಇನ್ನೊಮ್ಮೆ ಚರ್ಚೆ ಮಾಡಬಹುದು. ಒಟ್ಟಿನಲ್ಲಿ ಅವರು ಬರದಂತಹ ಒಂದು ವಾತಾವರಣವನ್ನು ನಿರ್ಮಿಸಿ ಆ ರಾಜ ಅಲ್ಲಿಯೂ ಕೂಡ ಜನರಿಗೆ ಬೇಕಾದಂತಹ ಉಪಕಾರವನ್ನು ಮಾಡುತ್ತಾರೆ. ಆ ರಾಜನ ಹೆಸರು ಜುಲ್ಕರ್ನೈನ್, ಎರಡು ಕೊಂಬುಗಳುಳ್ಳಂತಹ ಅಥವಾ ಪೂರ್ವ ಪಶ್ಚಿಮಗಳನ್ನು ಗೆದ್ದಂತಹ ಒಬ್ಬ ರಾಜ. ಹೀಗೆ ಈ ಮೂರೂ ಪ್ರಶ್ನೆಗಳಿಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಉತ್ತರವನ್ನು ಕೊಡ್ತಾರೆ. ಆ ಮೂಲಕ ಅವರಿಗೆ ವಾಣಿ ಅವತೀರ್ಣಗೊಳ್ಳುತ್ತದೆ. ಈ ಮೂಲಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಪ್ರವಾದಿಯಾಗಿದ್ದಾರೆ ಎಂಬುದು ಜನರಿಗೆ ಜನರಿಗೆ ಮನವರಿಕೆಯಾಗುತ್ತದೆ. ಯಾಕೆಂದರೆ ಪ್ರವಾದಿಯಲ್ಲದಿದ್ದರೆ ಮಕ್ಕಾದಲ್ಲಿ ಇತಿಹಾಸ ಯಾರಿಗೂ ಗೊತ್ತಿರಲಿಲ್ಲ, ಮಕ್ಕಾದಲ್ಲಿ ಯಾವುದೇ ಪ್ರವಾದಿ ಬಂದಿರಲಿಲ್ಲ, ಪ್ರವಾದಿಗಳಿಂದ ಕೂಡಿದಂತಹ ಗ್ರಂಥಗಳು ಬಂದಿರಲಿಲ್ಲ. ಆದ್ದರಿಂದ ಯಹೂದಿಗಳಿಗೆ ಆ ವಿಷಯ ಸ್ವಲ್ಪ ಗೊತ್ತಿತ್ತು, ಅವರಿಗೆ ಮಾತ್ರ ಗೊತ್ತಿತ್ತಲ್ಲದೆ, ಯಹೂದ್ಯರಿಗೆ ಮತ್ತು ಕ್ರೈಸ್ತರಿಗೆ ಆ ವಿಷಯ ಗೊತ್ತಿತ್ತಲ್ಲದೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವತಃ ನಿರಕ್ಷರಿಯಾಗಿದ್ದರು. ಈ ಐತಿಹಾಸಿಕ ವಿವರಗಳನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅತ್ಯಂತ ನಿಚ್ಚಳವಾಗಿ ಜನರ ಮುಂದೆ ಇಟ್ಟಾಗ ಜನರಿಗೆ ಆಶ್ಚರ್ಯ ಆಯಿತು. ಮತ್ತು ಆ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಮರ ಸಂದೇಶ ಅದೊಂದು ದಿವ್ಯ ಸಂದೇಶವಾಗಿದೆ ಎಂದು ಜನರಿಗೆ ಮನವರಿಕೆಯಾಯಿತು. ಈ ಮೂಲಕವೂ ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಮರು ಅವರು ತರ್ಕವನ್ನು ಸೋಲಿಸಿದರು ಮತ್ತು ಅವರು ಪ್ರವಾದಿ ಎಂಬುದು ಜನರಿಗೆ ಜನರಿಗೆ ಮನವರಿಕೆಯಾಯಿತು. ಆದರೂ ಕೂಡ ಅವರನ್ನು ಎದುರಿಸುವಂತಹ ವ್ಯಕ್ತಿಗಳು ಇದ್ದೇ ಇದ್ದರು. ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ದೈಹಿಕವಾಗಿ ಅವರಿಗೆ ಉಪದ್ರ ಮಾಡುವುದು ಮತ್ತು ಅವರ ಅನುಯಾಯಿಗಳಿಗೆ ಮತ್ತು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ವೈಚಾರಿಕವಾಗಿ, ಈ ಮೂರು ಪ್ರಶ್ನೆಗಳು ವೈಚಾರಿಕವಾದಂತಹ ಪ್ರಶ್ನೆಗಳಾಗಿತ್ತು ಮತ್ತು ವೈಚಾರಿಕವಾದ ಉತ್ತರವನ್ನು ಕೊಡಲಾಯಿತು. ಇನ್ನು ಅವರ ಅನುಯಾಯಿಗಳ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ದಬ್ಬಾಳಿಕೆ ನಡೆಸಲಾಯಿತು. ಈ ಅನುಯಾಯಿಗಳ ಮಕ್ಕಾದಲ್ಲಿದ್ದಂತಹ ಒಂದು ಕಾನೂನು ಯಾವುದು ಅಂತ ಹೇಳಿದರೆ, ಯಾವುದೇ ಒಂದು ಗೋತ್ರಕ್ಕೆ ಸೇರಿದಂತಹ ವ್ಯಕ್ತಿಗಳನ್ನು ಬೇರೆ ಗೋತ್ರದವರು ಅಥವಾ ಯಾರೇ ಆದರೂ ಉಪದ್ರವ ಮಾಡುವಂತಿರಲಿಲ್ಲ. ಯಾಕೆಂತ ಹೇಳಿದರೆ ಎಲ್ಲರೂ ಗೋತ್ರದವರೆಲ್ಲರೂ ಕೂಡ ಒಟ್ಟಾಗಿ ಬಿಡ್ತಾ ಇದ್ರು, ಗೋತ್ರನಿಷ್ಠೆ ಇತ್ತು. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಮರ ವಿರೋಧಿಗಳು ಅವರ ಅನುಯಾಯಿಗಳ ಪೈಕಿ ಯಾರಿಗೆ ಗೋತ್ರ ಇರಲಿಲ್ಲಲೋ, ಯಾ ಗೋತ್ರ ಇಲ್ಲದಂತಹ ವ್ಯಕ್ತಿಗಳು ಕೂಡ ಇದ್ದರು. ಅದೇ ರೀತಿಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಾ ಸಲ್ಲಮರ ಸಂದೇಶದಲ್ಲಿ ಮಾನವ ಸಮಾನತೆ ಇತ್ತು. ಯಾರಿಗೂ ಮೇಲ್ಮೈ ಇಲ್ಲ, ದೇವನ ಅಧೀನ ದೇವನ ಆದೇಶಗಳಿಗೆ ಬದ್ಧವಾಗಿ ಯಾರು ಜೀವಿಸುತ್ತಾರೋ ಅವರೇ ಮೇಲ್ಮೆಯುಳ್ಳವರು ಎಂಬುದು ಕುರ್ಆನ್ನ ಆದೇಶ. ಆ ಕಾರಣದಿಂದ ಅನೇಕ ಗುಲಾಮರು, ಅನೇಕ ಹಿಂದುಳಿದ ವ್ಯಕ್ತಿಗಳು ಮತ್ತು ಗುಲಾಮ ಮನೆತನಕ್ಕೆ ಸೇರಿದಂತಹ ವ್ಯಕ್ತಿಗಳು, ಕರಿಯ ಚರ್ಮದ ಆಫ್ರಿಕನ್ ನಿಗ್ರೋಗಳು, ಆ ಅನೇಕ ವ್ಯಕ್ತಿಗಳು Islam ಸ್ವೀಕಾರ ಮಾಡಿದ್ದರು. ಅವರಿಗೆ ಗೋತ್ರ ಇರಲಿಲ್ಲ. ಆ ಕಾರಣದಿಂದ ಅಂತಹ ವ್ಯಕ್ತಿಗಳನ್ನು ಆಯ್ದು ಅವರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ರು. ಆ ಪೈಕಿ ಇಥಿಯೋಪಿಯಾದಿಂದ ಬಂದಂತಹ ಬಿಲಾಲ್ ರದಿಯಲ್ಲಾಹು ತಾಲಾನ್ಹು ಕೂಡ ಒಬ್ಬರು. ಅವರು ಕರಿಯ ಗುಲಾಮರಾಗಿದ್ದರು. ಅವರಿಗೆ ಅವರ ಮೇಲೆ ಅನೇಕ ರೀತಿಯ ದಬ್ಬಾಳಿಕೆ ನಡೆಸಲಾಯಿತು. ಎಲ್ಲಿಯವರೆಗೆ ಅಂತ ಹೇಳಿದರೆ, ಅವರನ್ನು ಅವರನ್ನು ಬೀಳಿಸಿ ಅವರ ಎದೆಯ ಮೇಲೆ ದೊಡ್ಡ ಕಲ್ಲನ್ನು ಇಡಲಾಯಿತು ಮತ್ತು ಹಗ್ಗ ಕಟ್ಟಿ ಅವರ ಕೈಕಾಲುಗಳಿಗೆ ಅವರನ್ನು ಎಳೆಯುವಂತೆ ಮಕ್ಕಳಿಗೆ ಹೇಳಲಾಯಿತು. ಅಂತಹ ಸಂದರ್ಭದಲ್ಲಿಯೂ ಕೂಡ ಅವರು ಅಹದ್ ಎಂದು ಹೇಳಿ ತನ್ನ ಬೆರಳನ್ನು ಮೇಲೆ ಮಾಡ್ತಾ ಇದ್ದರು. ದೇವನೊಬ್ಬನೇ. ಅವರ ಮಾಡಿದಂತಹ ತಪ್ಪು ಯಾವುದು ಅಂತ ಹೇಳಿದರೆ ದೇವನೊಬ್ಬ ಎಂದು ಹೇಳಿದ್ದು. ಮತ್ತು ಆ ಕಾಲದಲ್ಲಿ ಜನರು ವಿಶ್ವಾಸ ಇಟ್ಟಂತಹ ಅನೇಕ ದೇವರುಗಳು ಮತ್ತು ಅನೇಕ ಮೂಢನಂಬಿಕೆಗಳು, ಅದರ ವಿರುದ್ಧವಾಗಿ ದೇವನೊಬ್ಬನೇ ಎಂಬಂತಹ ವಿಶ್ವಾಸವನ್ನು ಅವರು ತಾಳಿದ್ದೇ ಅವರ ತಪ್ಪಾಗಿತ್ತು. ಆದರೆ ಅದರಲ್ಲಿ ಅವರು ಅತ್ಯಂತ ಪ್ರಬಲವಾಗಿ ನಿಂತರು. ಎಂತಹ ಯಾತನೆಯ ಸಂದರ್ಭದಲ್ಲಿಯೂ ಕೂಡ ಅವರ ಹೇಳಿದ್ದು ಒಂದೇ ಮಾತು, ಅವರ ಬಾಯಿಯಿಂದ ಹೊರಡ್ತಾ ಇದ್ದದ್ದು ಅಹದ್, ದೇವನೊಬ್ಬನೇ ಆಗಿದ್ದಾನೆ. ಅನಂತರ ಇಸ್ಲಾಮಿಗೆ ವಿಜಯ ದೊರೆತ ನಂತರ ಅವರು ಮೊದಲ ಅದಾನ್ ಕೊರೆ ಕರೆ ಕೊಡುವವರಾದರು ಬಿಲಾಲ್ ರದಿಯಲ್ಲಾಹು ತಲಾನ್ಹು. ಅವರಿಗೆ ಅವರದೇ ಆದಂತಹ ಸ್ನಾನ ಸ್ಥಾನ ಇಸ್ಲಾಮಿ ಚರಿತ್ರೆಯಲ್ಲಿದೆ. ಆದರೆ ಆರಂಭ ಕಾಲದಲ್ಲಿ ಅವರಿಗೆ ಅತ್ಯಂತ ಹೆಚ್ಚು ಯಾತನೆಯನ್ನು ಕೊಡಲಾಯಿತು. ಅದೇ ರೀತಿಯಲ್ಲಿ ಹಬ್ಬಾಬ್ ಬಿನ್ ಅರತ್ ರದಿಯಲ್ಲಾಹು ತಾಲಾನ್ಹು ಎಂಬಂತಹ ಒಬ್ಬ ಅನುಯಾಯಿ ಕೂಡ ಇದ್ದರು. ಅವರು ವೃತ್ತಿಯಲ್ಲಿ ಕಮ್ಮಾರರಾಗಿದ್ದರು. ಆದರೆ ಅವರು ಕೂಡ ಗುಲಾಮ ಮನೆತನಕ್ಕೆ ಸೇರಿದವರು. ಅವರಿಗೆ ಬಿಸಿ ಮಾಡಿದಂತಹ ಕಬ್ಬಿಣದ ಸರಳು ಅದನ್ನು ಅವರಿಗೆ ಅವರ ಬೆನ್ನಿಗೆ ಇಡಲಾಗಿತ್ತು. ಅದೇ ಬೆನ್ ಬೆನ್ನಿಗೆ ಇಟ್ಟು ಅವರನ್ನು ಸುಡಲಾಯಿತು. ಅದೇ ರೀತಿಯಲ್ಲಿ ಕಲ್ಲಿದ್ದಲು ಮತ್ತು ಇದ್ದಲನ್ನು, ಕಾದ ಇದ್ದಲು, ಕೆಂಪಾದ ಇದ್ದಲು, ಅದನ್ನು ಅವರ ಬೆನ್ನಲ್ಲಿ ಇಡಲಾಯಿತು. ಹೀಗೆ ಅವರಿಗೆ ಅನೇಕ ರೀತಿಯ ಯಾತನೆಗಳನ್ನು ಕೊಡಲಾಯಿತು ಹಬ್ಬ ಬಿನ್ ಅರತ್. ಅದೇ ರೀತಿಯಲ್ಲಿ ಅಲ್ಲಿ ಸುಮಯ್ಯ ಎಂಬ ಒಂದು ಮಹಿಳೆ ಇದ್ದರು ಮತ್ತು ಅವರ ಪತಿಯ ಹೆಸರು ಯಾಸಿರ್ ರದಿಯಲ್ಲಾಹು ತಲಾನ್. ಇಬ್ಬರೂ ಕೂಡ ಗುಲಾಮ ಮನೆತನಕ್ಕೆ ಸೇರಿದವರು. ಮಕ್ಕಾದಲ್ಲಿ ಯಾವುದೇ ರೀತಿಯ ಗೋತ್ರ ಇಲ್ಲದಂತಹ ವ್ಯಕ್ತಿಗಳು. ಆ ಇಬ್ಬರಿಗೂ ಕೂಡ ತೀವ್ರತರವಾದಂತಹ ಯಾತನೆಯನ್ನು ಕೊಡಲಾಯಿತು. ಮತ್ತು ಆ ಪೈಕಿ ಸುಮಯ್ಯ ಅವರ ಮೇಲೆ ಅಬೂಜಹಲ್ ಎಂಬ ವ್ಯಕ್ತಿ ತನ್ನ ದೊಡ್ಡ ಖಡ್ಗದಿಂದ ದಾಳಿ ಮಾಡಿದನು ಮತ್ತು ಆ ದಾಳಿಯಲ್ಲಿ ಅವರು ನಿಧನರಾದರು ಮತ್ತು ಹುತಾತ್ಮರಾದರು. ಇಸ್ಲಾಮಿಗಾಗಿ ಮೊಟ್ಟ ಮೊದಲು ಹುತಾತ್ಮತೆಯನ್ನು ಕಂಡವರು ಯಾರು ಅಂತ ಹೇಳಿದರೆ ಒಬ್ಬ ಮಹಿಳೆ, ಅದು ಕೂಡ ದಾಸಿಯಾದಂತಹ ಗುಲಾಮ ಮನೆತನಕ್ಕೆ ಸೇರಿದಂತಹ ಒಬ್ಬ ಮಹಿಳೆ, ಆಕೆಯ ಹೆಸರು ಸುಮಯ್ಯ. ಅವರೆಲ್ಲರೂ ಕೂಡ ಇಸ್ಲಾಮಿನ ಸಮಾನತೆಗೆ ಆಕರ್ಷಿತರಾಗಿ ಇಸ್ಲಾಮಿನೆಡೆಗೆ ಬಂದಿದ್ದರು. ಆದ್ದರಿಂದ ಆದರೆ ಅವರು ವಿಶ್ವಾಸದಲ್ಲಿ ಎಷ್ಟು ಪ್ರಬಲರಾಗಿದ್ದರು ಅಂತ ಹೇಳಿದರೆ ಯಾವುದೇ ಒತ್ತಾಯಕ್ಕೆ, ಯಾವುದೇ ಆಕ್ರಮಣಗಳಿಗೆ ಮತ್ತು ದಬ್ಬಾಳಿಕೆಗಳಿಗೆ ಅವರು ಮಣಿಯ ಮಣಿಯಲಿಲ್ಲ ಮತ್ತು ದೇವನೊಬ್ಬನೇ ಎಂಬ ವಿಶ್ವಾಸದಲ್ಲಿ ಅಚಲವಾಗಿ ನಿಂತರು. ಆ ತಂದೆ ತಾಯಿಗಳಿಬ್ಬರು, ಒಬ್ಬರು ಸುಮಯ್ಯ ಹುತಾತ್ಮರಾದರು. ಆ ತಂದೆಯವರು ಕೂಡ ಅನಂತರ ಅವರ ದಬ್ಬಾಳಿಕೆಗಳಿಂದಾಗಿ, ಅವರು ಕೊಟ್ಟಂತಹ ಯಾತನೆಗಳಿಂದಾಗಿ ಅವರು ಕೂಡ ಕೊನೆಗೆ ಹುತಾತ್ಮತೆಯನ್ನು ಪಡೆಯಬೇಕಾಯಿತು. ಕೊನೆಗೆ ಅವರ ಮಗ ಇದ್ದರು ಅಮ್ಮಾರ್, ಅಮ್ಮಾರ್ ಬಿನ್ ಯಾಸಿರ್, ಅವರಿಗೂ ಕೂಡ ಅನೇಕ ಬಗೆಯ ದಬ್ಬಾಳಿಕೆಗಳನ್ನು ಕೊಡಲಾಯಿತು. ಕೊನೆಗೆ ಆ ದಬ್ಬಾಳಿಕೆಗಳನ್ನು ತಾಳಲಾರದೆ ಅವರು ಏಕದೇವತ್ವದ ಆ ಪ್ರಕಟಣೆ ಅದನ್ನು ಬಿಟ್ಟು ಬಹುದೇವಾರಾಧನೆಯ ಪ್ರಕಟಣೆಯನ್ನು ಮಾಡಿದರು. ಅದರ ಬಗ್ಗೆ ಪವಿತ್ರ ಖುರಾನ್ ಸೂರತು ನಹಲ್ನಲ್ಲಿ ಏನು ಹೇಳಲಾಗಿದೆ ಅಂತ ಹೇಳಿದರೆ, ಒಬ್ಬ ಮನಸ್ಸಿನಲ್ಲಿ ಏಕದೇವತ್ವವನ್ನು ಇಟ್ಟುಕೊಂಡು ಸಂಕಷ್ಟದಿಂದ ದೂರ ಇರಲಿಕ್ಕಾಗಿ ಬಹುದೇವಾರಾಧನೆಯ ಬಗ್ಗೆ ಮಾತನಾಡುತ್ತಾನೆ ಎಂದಾದರೆ ಅವರಿಗೆ ಯಾವುದೇ ಶಿಕ್ಷೆಯನ್ನು ಕೊಡಲಾಗುವುದಿಲ್ಲ ಎಂದು ಹೇಳಲಾಯಿತು. ಈ ಮೂಲಕ ಅವರೆಲ್ಲರ ಯಾತನೆಯನ್ನು Allaha ನು ನೋಡುತ್ತಿದ್ದಾನೆ ಮತ್ತು Allaha ನು ಅವರ ಮನಸ್ಸನ್ನು ನೋಡುತ್ತಾನೆ, ಅವರ ಕರ್ಮವನ್ನು ನೋಡುವುದಿಲ್ಲ. ಅನಿವಾರ್ಯ ಕಾರಣದಿಂದ ಯಾತನೆಯೇ ವ್ಯಾಪಕವಾಗಿರುವಂತಹ ಒಂದು ಸಮಾಜದಲ್ಲಿ ಅಲ್ಲಿ ಬದುಕುಳಿಯಬೇಕಾದರೆ ಬಹುದೇವಾರಾಧನೆಯ ಮಾತನ್ನು ಅವನ ಬಾಯಿಯಿಂದ ಹೊರಡಿಸಬೇಕು. ಅಂತಹ ಸಂದರ್ಭದಲ್ಲಿ ಕೇವಲ ಬಾಯಿಯಿಂದ ಹೊರಡುವಂತಹ ಮಾತು ಅದು ಅವರನ್ನು ಶಿಕ್ಷೆಗೆ ಗುರಿಪಡಿಸುವುದಿಲ್ಲ ಮತ್ತು ಅದು ಅವರನ್ನು ಪರಲೋಕದ ಶಿಕ್ಷೆಗೆ ಗುರಿಪಡಿಸುವುದಿಲ್ಲ. ಬದಲಾಗಿ ಅವರ ಮನಸ್ಸಿನಲ್ಲಿರುವಂತಹ ಏಕದೇವತ್ವವನ್ನು Allaha ನು ಬಲ್ಲವನಾಗಿದ್ದಾನೆ ಎಂಬ ವಾಣಿ ಪವಿತ್ರ ಕುರ್ಆನ್ನ ಮೂಲಕ ಅವತೀರ್ಣವಾಯಿತು. ಇದರಿಂದ ನಮಗೆ ವ್ಯಕ್ತವಾಗುವಂತಹ ಮತ್ತೊಂದು ವಿಚಾರ ಏನು ಅಂತ ಹೇಳಿದರೆ, ಇಸ್ಲಾಮಿನ ಒಂದು ಆರಂಭ ಅದು ಬಹಳ ಸುಲಭವಾಗಿ ಆಗಲಿಲ್ಲ.
ಏಕದೇವತ್ವದ ಒಂದು ಸಂದೇಶ ಅದು ಆಕರ್ಷಣೀಯವಾದ, ಸುಂದರವಾದ, ಸರಳವಾದ ಸಂದೇಶ ಆಗಿದ್ದರೂ ಕೂಡ ಅದು ಆಗಿನ ಕಾಲದ ಜನಜನಿತವಾದಂತಹ ಒಂದು ಸಂಸ್ಕೃತಿಗೆ ವಿರುದ್ಧವಾಗಿತ್ತು. ಆದ್ದರಿಂದಲೇ ಜನರು ಅತ್ಯಂತ ತೀವ್ರವಾದ ಯಾತನೆಗಳನ್ನು ಅವರ ಅನುಯಾಯಿಗಳಿಗೆ ಕೊಟ್ಟರು. ಅದರಲ್ಲೂ ವಿಶೇಷವಾಗಿ ಯಾರಿಗೆ ಗೋತ್ರ ಇರಲಿಲ್ಲವೋ, ಯಾರಿಗೆ ಮಕ್ಕಾದಲ್ಲಿ ಯಾವುದೇ ಕುಟುಂಬ ಇರಲಿಲ್ಲವೋ ಅಂತಹ ವ್ಯಕ್ತಿಗಳನ್ನು ಆರಿಸಿ ಜನರು ಅವರಿಗೆ ಶಿಕ್ಷೆಗಳನ್ನು ಕೊಟ್ಟರು. ಹೀಗೆ ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೊಡ್ಡ ಮನೆತನಕ್ಕೆ ಸೇರಿದವರು, ಅವರ ಮೇಲೆ ಆಕ್ರಮಣ ಮಾಡುವಂತಿರಲಿಲ್ಲ. ಆದರೂ ಕೂಡ ಅಂತಹ ಒಬ್ಬ ಕುಲೀನ ಮನೆತನದ ವ್ಯಕ್ತಿಯಾಗಿದ್ದರೂ ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆಯೂ ಕೂಡ ಆಕ್ರಮಣ ಮಾಡಲು ಜನರು ಪ್ರಯತ್ನ ಮಾಡಿದರು ಮತ್ತು ಮಾಡಿದರು ಕೂಡ, ಆಕ್ರಮಣ ಮಾಡಿದರು ಕೂಡ. ಹೀಗೆ ಅದನ್ನು ಕೂಡ ಪವಿತ್ರ ಖುರ್ಆನ್ನಲ್ಲಿ ಪ್ರಸ್ತಾವಿಸಲಾಗಿದೆ. ಉದಾಹರಣೆಗೆ ಅಬೂ ಜಹಲ್ ಅವರ ಚಿಕ್ಕಪ್ಪ, ಅವರು ಒಂದು ಸರ್ ಒಂದು ಬಾರಿ ಹೇಳಿದರು, ಇನ್ನೊಮ್ಮೆ ಪ್ರವಾದಿ ಮುಹಮ್ಮದ್ ಕಾಬಾದಲ್ಲಿ ಬಂದು ನಮಾಜ್ ಮಾಡಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಬಾದಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಅಲ್ಲಿ ಮಕಾಮೆ ಇಬ್ರಾಹಿಂ ಒಂದು ಒಂದು ಪ್ರದೇಶ ಇದೆ, ಅದರ ಹತ್ತಿರದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗಜ್ಜಾಹೀರಾಗಿ ಎಲ್ಲರಿಗೂ ತಿಳಿದಿರುವಂತೆ, ಎಲ್ಲರಿಗೂ ಕಾಣುವಂತೆ ಪ್ರಾರ್ಥನೆ ಮಾಡುತ್ತಿದ್ದರು. ಯಾಕೆಂತ ಹೇಳಿದರೆ ಕುಲೀನ ಗೋತ್ರದ ದೊಡ್ಡ ಮನೆತನಕ್ಕೆ ಸೇರಿದಂತಹ ವ್ಯಕ್ತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ಮೇಲೆ ಯಾರಿಗೂ ಆಕ್ರಮಣ ಮಾಡಲು ಸಾಧ್ಯ ಇರಲಿಲ್ಲ. ಆದರೂ ಕೂಡ ಆಕ್ರಮಣ ಮಾಡಲು ಅವರು ಶ್ರಮಿಸಿದರು. ಈ ಕೆಲವು ಸಂದರ್ಭದಲ್ಲಿ ಅವರ ಮೇಲೆ ಮಾಡಿದಂತಹ ಆಕ್ರಮಣಗಳನ್ನು ಆಗದಂತೆ Allaha ನು ತಡೆದನು ಮತ್ತು ಕೆಲವು ಸಂದರ್ಭದಲ್ಲಿ Allaha ನು ಅವರ ಮೇಲೆ ಆಕ್ರಮಣ ಆದಾಗ ತಡೆಯಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, Allaha ನು ಸಂಕಷ್ಟಗಳ ಮೂಲಕವೇ ಯಾವುದೇ ವಿಚಾರಗಳನ್ನು, ಒಳ್ಳೆಯ ವಿಚಾರಗಳನ್ನು ಕೂಡ ನೀವು ಜನರ ಮುಂದಿಡಬೇಕಾದರೆ ಕೆಲವೊಮ್ಮೆ ಪ್ರತಿಕೂಲವಾದಂತಹ ಸನ್ನಿವೇಶಗಳಲ್ಲಿ ಎಲ್ಲರೂ ಕೂಡ ಸಂಕಷ್ಟವನ್ನು ಎದುರಿಸಲಾಗುತ್ತ ಎದುರಿಸಬೇಕಾಗುತ್ತದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಅದಕ್ಕೆ ಅಪವಾದವಲ್ಲ ಎಂಬುದನ್ನು ಜನರಿಗೆ ತೋರಿಸಲಿಕ್ಕಾಗಿ ಮತ್ತು ನಿರ್ಣಾಯಕ ದಿನದ ತನಕ ಸಂಕಷ್ಟದ ಮೂಲಕವೇ ಕೆಲವೊಮ್ಮೆ ನಿಮ್ಮ ಸತ್ಯಸಂಧತೆಯನ್ನು ನೀವು ಅದನ್ನು ಸಾಬೀತುಪಡಿಸಬೇಕಾಗುತ್ತದೆ ಎಂಬ ಸಂದೇಶವನ್ನು ಜನರಿಗೆ ತಿಳಿಸಲಿಕ್ಕಾಗಿ ಪ್ರಾಯಶಃ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಆಕ್ರಮಣ ಮಾಡಿದಾಗ Allaha ನು ಕೆಲವೊಮ್ಮೆ ತಡೆಯಲಿಲ್ಲ. ಉದಾಹರಣೆಗೆ ಅಬೂ ಜಹಲ್ ಒಮ್ಮೆ ಹೇಳಿದನು, ಒಂದು ವೇಳೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಾರ್ಥನೆ ಮಾಡುವುದಾದರೆ ಅವರು ಸಾಷ್ಟಾಂಗ ಬೆರಗಿದಾಗ ಅವರ ಕೊರಳಿನ ಮೇಲೆ ನಾನು ಕಾಲಿಡುತ್ತೇನೆ ಎಂದು ಅಬೂ ಜಹಲ್ ಹೇಳಿದನು. ಮತ್ತು ಜನರೆಲ್ಲರೂ ಕೂಡ ಆ ಸಂದರ್ಭಕ್ಕಾಗಿ ಕಾಯ್ತಾ ಇದ್ರು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಂದರು ಮತ್ತು ಸಾಷ್ಟಾಂಗವೆರಗಿದರು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊರಳಿನ ಮೇಲೆ ಕಾಲಿಡಲಿಕ್ಕಾಗಿ ಅಬೂ ಜಹಲ್ ಮುಂದುವರಿದನು. ಮುಂದುವರಿದ ನಂತರ ಇದ್ದಕ್ಕಿದ್ದಂತೆ ಅವನಿಗೆ ಒಂದು ರೀತಿಯ ಹೆದರಿಕೆಯಾಯಿತು ಮತ್ತು ಹಿಂದೆ ಬಂದನು. ಆಗ ಜನರು ಕೇಳಿದರು, ಏನಾಯಿತು? ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೊರಳಿಗೆ ಕಾಲಿಡಲ ಉದ್ದೇಶದಿಂದ ನೀನು ಹೋಗಿದ್ದೆ, ಹಿಂದೆ ಯಾಕೆ ಸರಿದೆ? ಆಗ ಅವನು ಹೇಳಿದನು, ಒಂದು ಬೆಂಕಿ ಬಂದಂತಾಯಿತು ನನಗೆ, ಆ ಬೆಂಕಿಯನ್ನು ಕಂಡು ಹೆದರಿ ನಾನು ಹಿಂಜರಿದೆ ಎಂದು ಅವನು ಹೇಳಿದನು. ಹೀಗೆ Allaha ನು ಆ ಸಂದರ್ಭದಲ್ಲಿ ಅವರನ್ನು ರಕ್ಷಿಸಿದನು. ಇಕ್ರಾ ಬಿಸ್ಮಿ ರಬ್ಬಿಕಲ್ಲದಿ ಖಲಕ್ ಅಲ್ಲ ಖಲಕಲ್ ಇನ್ಸಾನ ಮಿನ್ ಅಲಕ್ ಎಂಬ ಪ್ರವಾದಿ ಮುಹಮ್ಮದ್ ಸಲ್ಲಮರ ಮೇಲೆ ಅವತೀರ್ಣವಾದಂತಹ ಮೊದಲ ಅಧ್ಯಾಯ, ಆ ಮೊದಲ ಅಧ್ಯಾಯದ ಮುಂದುವರಿದಂತಹ ಭಾಗ ಅಂತ ಹೇಳಿದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಅವತೀರ್ಣಗೊಂಡಂತಹ ತೊಂಬತ್ತಾರನೇ ಅಧ್ಯಾಯದ ಒಂಬತ್ತನೇ ವಾಕ್ಯದ ನಂತರ ಬರುವಂತಹ ವಾಕ್ಯಗಳಲ್ಲಿ ಈ ಘಟನೆಯನ್ನು ಪವಿತ್ರ ಕುರ್ಆನ್ನಲ್ಲಿ ಪ್ರಸ್ತಾವಿಸಲಾಗಿದೆ ಪ್ರಸ್ತಾವಿಸಲಾಗಿದೆ. ಅದರಲ್ಲಿ ಏನು ಹೇಳಲಾಗಿದೆ ಅಂತ ಹೇಳಿದರೆ ಅದರ ಭಾವಾರ್ಥವನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನಿಸ್ತೇನೆ. ಅರ ಐತಲ್ಲದಿ ಯನ್ಹಾ, ನೀವು ನೋಡುವುದಿಲ್ಲವೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಾಷ್ಟಾಂಗ ಎರಗುವಾಗ ಅವರನ್ನು ತಡೆಯಲು ಪ್ರಯತ್ನಿಸಿದಂತಹ ವ್ಯಕ್ತಿಯನ್ನು ಅಂತ ಹೇಳಿದರೆ ಈ ಘಟನೆಯನ್ನು ಇಲ್ಲಿ ವಿವರಿಸಲಾಗ್ತಾ ಇದೆ. ಅವರು ಸಾಷ್ಟಾಂಗವೆರಗುವಾಗ ಅವರ ಕೊರಳಿನ ಮೇಲೆ ಕಾಲಿಡುತ್ತೇನೆ ಎಂಬ ಉದ್ದೇಶದಿಂದ ಅವನು ಹೋಗಿದ್ದನು. ಅರ ಐತಲ್ಲದಿ ಯನ್ಹಾ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ತಡೆಯಲು ಪ್ರಯತ್ನಿಸಿದಂತಹ ವ್ಯಕ್ತಿಯನ್ನು ನೀವು ನೋಡುವುದಿಲ್ಲವೇ? ಅಬದನ್ ಇಜಾ ಸಲ್ಲ, ಅವರ ದಾಸನ Allaha ನ ದಾಸನೋರ್ವರು ಅಂತ ಹೇಳಿದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರಾರ್ಥನೆ ಸಲ್ಲಿಸಲು ಆರಂಭಿಸಿದಾಗ, ಪ್ರಾರ್ಥನೆ ಸಲ್ಲಿಸಲು ತೊಡಗಿದಾಗ ಅವರನ್ನು ತಡೆಯಲು ಪ್ರಯತ್ನಿಸಿದಂತಹ ವ್ಯಕ್ತಿಯನ್ನು ನೀವು ನೋಡುವುದಿಲ್ಲವೇ? ಅರ ಐತ ಇಂಕಾನ ಅಲಲ್ ಹುದಾ ಅವು ಅಮರ ಬಿತ್ತಕ್ವ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸನ್ಮಾರ್ಗದಲ್ಲಿದ್ದಾರೆ ಮತ್ತು ಅವರು ದೇವನ ಭಯಭಕ್ತಿಯಿಂದ ಆ ಪ್ರಾರ್ಥನೆಯನ್ನು ಮಾಡುತ್ತಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅವರ ಈ ಕೆಲಸವನ್ನು ವಿರೋಧಿಸುವುದು ಸರಿಯೇ, ಸಮಂಜಸವೇ ಸಮಂಜಸವೇ ಎಂದು ನಿಮಗೆ ಅರ್ಥವಾಗುವುದಿಲ್ಲವೇ? ಅರ ಐತ ಇಂ ಕಝ್ಝಬ ವತವಲ್ಲ, ನೀವು ನೋಡುವುದಿಲ್ಲವೇ ಸುಳ್ಳಾಗಿಸುವ ಮತ್ತು ದುರಹಂಕಾರ ತೋರುವ ಆ ವ್ಯಕ್ತಿಯನ್ನು? ಅಲಂ ಯಅಲಂ ಬಿ ಅನ್ನಲ್ಲಾಹ ಯರಾ, Allaha ನು ಕೂಡ ಅದನ್ನು ನೋಡ್ತಾ ಇದ್ದಾನೆ. ಅವನ ದುರಹಂಕಾರ ಮತ್ತು ಅವನು ಮಾಡ್ತಾ ಇರುವಂತಹ ದುರಹಂಕಾರದ ಕೆಲಸ, ಇದನ್ನು Allaha ನು ಕೂಡ ನೋಡ್ತಾ ಇದ್ದಾನೆ ಎಂಬುದು ಅವನಿಗೆ ತಿಳಿಯದೆ. ಕಲ್ಲ ಇಲ್ಲಂ ಯಂತಹಿ ಲನಸ್ಫಅಂ ಬಿನ್ನಾಸಿಯ, ಅವನು ತಾನು ಮಾಡುವಂತಹ ಕುಕೃತ್ಯದಿಂದ ದೂರ ಉಳಿಯದೆ ಹೋದರೆ ಅವನ ತಲೆಯ ಮುಂಗೂದಲಿಂದ ನಾವು ಅವನನ್ನು ಎಳೆದು ಹಾಕುವೆವು. ಮತ್ತು ನಾಸಿಯತಿನ್ ಕಾಜಿಬತಿನ್ ಖಾತಿಯ, ಮತ್ತು ಸುಳ್ಳುಗಾರನಾದ ಮತ್ತು ಪಾಪಿಷ್ಟನಾದ ವ್ಯಕ್ತಿಯ ಮುಂಗೂದಲು, ಅದನ್ನು ಹಿಡಿದು ನಾವು ಎಳೆಯುವೆವು ಎಂದು Allaha ನು ಹೇಳುತ್ತಾನೆ. ಫಲ್ಯದು ನಾದಿಯ, ಅವನು ತನ್ನ ಸಹಾಯಕರನ್ನು ಕರೆಯಲಿ. ಸನದು ಜಬಾನಿಯ, ಮತ್ತು ನಾವು ಕೂಡ ನಮ್ಮ ದೇವಚರಣೆಯನ್ನು ಕರೆಯುತ್ತೇವೆ. ಕಲ್ಲ ಲಾ ತುತಿಹು ವಸ್ಜುದ್ ವಕ್ತರಿಬ್, ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಮರ ಬಗ್ಗೆ ಸಲ್ಲಮರೇ, ಅವರ ಬಗ್ಗೆ ಅಶ್ರದ್ಧರಾಗಿರಿ, ಅವರ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ, ಅವರ ಬಗ್ಗೆ ಅಶ್ರದ್ಧರಾಗಿರಿ ಮತ್ತು ಸಾಷ್ಟಾಂಗವೆರಗಿರಿ, Allaha ನ ಸಾಮೀಪ್ಯವನ್ನು ಪಡೆಯಿರಿ ಎಂದು ಹೇಳಲಾಗಿದೆ. ಹೀಗೆ ಪವಿತ್ರ ಕುರ್ಆನ್ನ ತೊಂಬತ್ತಾರನೇ ಅಧ್ಯಾಯದ ಒಂಬತ್ತನೇ ವಚನದಿಂದ ಹಿಡಿದು ಕೊನೆಯ ತನಕ ಅಬೂಜಹಲ್ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ತೋರಿದಂತಹ ದುರಹಂಕಾರ ಮತ್ತು Allaha ನು ಯಾವ ರೀತಿ ಅವರನ್ನು ರಕ್ಷಿಸಿದನು ಮತ್ತು ಅಬೂಜಹಲ್ ಹೆದರಿಕೆಯಿಂದ ಹಿಂದೋಡಿದನು ಎಂಬ ವೃತ್ತಾಂತವನ್ನು ಹೇಳಲಾಗಿದೆ. ಆದರೆ ಕೆಲವೊಮ್ಮೆ Allaha ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಮೇಲೆ ಆಕ್ರಮಣ ನಡೆದಾಗ ಅದನ್ನು ತಡೆಯಲಿಲ್ಲ. ಉದಾಹರಣೆಗೆ ಒಮ್ಮೆ ಅಬೂಜಹಲ್ ಹೇಳಿದನು, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಾಷ್ಟಾಂಗ ಎರಗಿದಾಗ ಅವರ ಮೇಲೆ, ಅವರ ಕುತ್ತಿಗೆಯ ಮೇಲೆ ಒಂಟೆಯ ಕರುಳನ್ನು ಹಾಕಲಿಕ್ಕೆ ಯಾರಾದರೂ ಸಿದ್ಧರಿದ್ದಾರೆ ಎಂದು ಹೇಳಿದಾಗ ಉಕ್ಬಾ ಬಿನ್ ಅಬಿ ಮುಐತ್ ಎಂಬ ಒಬ್ಬ ವ್ಯಕ್ತಿ ಇದ್ದನು. ಅವನು ಹೇಳಿದನು, ನಾನು ಮಾಡುತ್ತೇನೆ. ಉಕ್ಬಾ ಎಂಬ ವ್ಯಕ್ತಿ, ನಾನು ಒಂಟೆಯ ಕರುಳನ್ನು, ಅದು ಕೂಡ ಕೊಯ್ದಂತಹ ಮತ್ತು ವಾಸನೆ ಬರ್ತಾ ಇರುವಂತಹ ಒಂಟೆಯ ಕರುಳು, ದೊಡ್ಡ ಗಾತ್ರದ್ದದು, ಅದನ್ನು ತಂದು ಅವರ ಕೊರಳಿಗೆ ಹಾಕ್ತೇನೆ ಅವರು ಸಾಷ್ಟಾಂಗ ಎರದಾಗ ಎರಗಿರುವಾಗ ಎಂದು ಹೇಳಿದನು. ಮತ್ತು ಹಾಗೆಯೇ ಮಾಡಿದನು. ಆ ಸಂದರ್ಭದಲ್ಲಿ ಅನೇಕ ವ್ಯಕ್ತಿಗಳಿದ್ದರು. ಉಕ್ಬಾ ಬಿನ್ ಅಬಿ ಮುಐತ್, ಅದೇ ರೀತಿಯಲ್ಲಿ ಅಬೂ ಜಹಲ್ ಮತ್ತು ಉಮಯ್ಯ ಉಮಯ್ಯ ಬಿನ್ ಖಲಫ್ ಮತ್ತು ಈ ಹೀಗೆ ಅನೇಕ ವ್ಯಕ್ತಿ ಮತ್ತು ಅಬೂ ಜಹಲ್, ಇವರೆಲ್ಲರೂ ಕೂಡ ಇದ್ದರು. ಮತ್ತು ಅವರೆಲ್ಲರೂ ಕೂಡ ಈ ಘಟನೆಯ ಬಗ್ಗೆ, ಇಂತಹ ಒಂದು ದಾಷ್ಟ್ಯತನವನ್ನು ತೋರುವ ಬಗ್ಗೆ, ಆಕ್ರಮಣವನ್ನು ಮಾಡುವ ಬಗ್ಗೆ ಯೋಜನೆಯನ್ನು ಹೂಡಿದರು. ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾಷ್ಟಾಂಗವೆರಗಿದಾಗ ಅವರಾಗಲೇ ತಂದಿಟ್ಟಿದ್ದಂತಹ ಒಂಟೆ ಕರುಳು ಇದನ್ನು ಅವರ ಕುತ್ತಿಗೆ ಹಾಕಿದರು. ಒಂಟೆಯ ಕರುಳು ಅಂತ ಹೇಳಿದರೆ ದೊಡ್ಡ ಗಾತ್ರ ಅದರದ್ದು. ಆ ಸಾಷ್ಟಾಂಗದಿಂದ ತಲೆ ಎತ್ತಲಿಕ್ಕೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಾಧ್ಯ ಆಗಲಿಲ್ಲ. ಅದೇ ಸಂದರ್ಭದಲ್ಲಿ ಈ ಘಟನೆಯನ್ನು ನೋಡಿದಂತಹ ಒಬ್ಬರು ಹೋಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮನೆಗೆ ಹೋಗಿ ಅವರ ಮಗಳಾದಂತಹ ಫಾತಿಮಾ ರದಿಯಲ್ಲಾಹು ತಾಲಾ ಅನ್ಹಾ ರವರಿಗೆ ವಿವರವನ್ನು ಕೊಟ್ಟರು. ನಿಮ್ಮ ತಂದೆಯವರೊಂದಿಗೆ ಈ ರೀತಿ ವರ್ತಿಸಲಾಗುತ್ತಿದೆ. ಸಣ್ಣ ಮಗಳು ಓಡೋಡಿ ಬಂದಳು ಮತ್ತು ಬಹಳ ಕಷ್ಟದಿಂದ ಒಂಟೆ ಕರುಳನ್ನು ಸರಿಸಿದಳು ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎದ್ದು ನಿಂತರು. ಎದ್ದು ನಿಂತ ನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಒಬ್ಬೊಬ್ಬರೇ ವ್ಯಕ್ತಿಯ ಹೆಸರನ್ನು ಹೇಳಿ ಹೇಳಿದರು, ನಿಮ್ಮನ್ನು ನಾನು Allaha ನಿಗೆ ವಹಿಸುತ್ತೇನೆ. ಹೀಗೆ ಅವರ ವಿರುದ್ಧ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಾರ್ಥನೆ ಮಾಡಿದರು ಮತ್ತು ಆ ಪ್ರಾರ್ಥನೆ ಅನಂತರ ಫಲಿಸಿತು ಕೂಡ. ಮೊದಲನೆಯ ಯುದ್ಧ ನಡೆದಾಗ, ಬದರ್ ಯುದ್ಧ, ಅದರಲ್ಲಿ ಎಲ್ಲ ಕೆಲಸ ಮಾಡುವಾಗ ಅಲ್ಲಿ ನಿಂತು ಚಂದ ನೋಡಿದಂತಹ ಎಲ್ಲ ವ್ಯಕ್ತಿಗಳು, Abu Jahl, Utba bin Abi Muait, Umayya bin Khalaf ಮತ್ತಿತರ ವ್ಯಕ್ತಿಗಳು, ಅವರೆಲ್ಲರೂ ಕೂಡ ಬದರ್ ಯುದ್ಧದಲ್ಲಿ ಹತರಾದರು. ಈ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿದಂತಹ ಪ್ರಾರ್ಥನೆ ಪೂರ್ಣಗೊಂಡಿತು. ಅದೇ ರೀತಿಯಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇನ್ನೊಮ್ಮೆ ಸಾಷ್ಟಾಂಗವೆರಗಿದಾಗ ಅವರ ಶಾಲಿನಿಂದ ಅವರ ಕತ್ತನ್ನು ಹಿಸುಕಲಿಕ್ಕಾಗಿಯೂ ಕೂಡ ಪ್ರಯತ್ನ ಮಾಡಿದ್ದನು ಉತ್ಬಾ ಬಿನ್ ಮುಐತ್. ಇಂತಹ ಒಂದು ಪ್ರಯತ್ನವೂ ಕೂಡ ನಡೆದಿತ್ತು. ಆ ಸಂದರ್ಭದಲ್ಲಿ ಅವರು ಅವರ ಕುತ್ತಿಗೆಗೆ ಆ ಶಾಲನ್ನು ಗಟ್ಟಿಯಾಗಿ ಕಟ್ಟಿದಾಗ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹು ಬಂದರು ಮತ್ತು ಅವರು ಹೇಳಿದರು, ಅತಕ್ತುಲೂನ ರಜುಲನ್ ಅನ್ ಯಕೂಲು ರಬ್ಬಿ ಅಲ್ಲಾಹ್, Allaha ನೇ ನನ್ನ ಪ್ರಭು ಎಂದು ಹೇಳುವಂತಹ ವ್ಯಕ್ತಿಯನ್ನು ನೀವು ಕೊಲ್ಲ ಬಯಸುತ್ತೀರಾ ಎಂದು ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರು ಹೇಳಿದರು. ಮತ್ತು ಅನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವರು ಸಹಾಯ ಮಾಡಿದರು. ಈ ಅಬೂಬಕರ್ ಸಿದ್ದೀಕ್ ಅವರ ವಾಕ್ಯ, ಅವರು ಹೇಳಿದಂತಹ ವಾಕ್ಯ ಇದು ಸೂರತುಲ್ ಗಾಫಿರ್ನಲ್ಲಿ ಬೇರೊಂದು ಹಿನ್ನೆಲೆಯಲ್ಲಿ ಬಂದಿದೆ. ಆದರೆ ಆದರೆ ಅದೇ ಪದವನ್ನು ಅಬೂಬಕರ್ ಸಿದ್ದೀಕ್ ರವರ ರದಿಯಲ್ಲಾಹು ತಾಲಾ ಅನ್ಹುರವರು ಉಪಯೋಗಿಸಿದಂತಹ ಪದ, ನೀವು Allaha ನೇ ನಮ್ಮ ಪ್ರಭು ಎಂದು ಹೇಳುವಂತಹ ವ್ಯಕ್ತಿಯನ್ನು ಕೊಲ್ಲ ಬಯಸುತ್ತೀರಾ ಎಂದು ಅವರು ಹೇಳಿದಂತಹ ಪದವನ್ನು ಪವಿತ್ರ ಕುರ್ಆನ್ನಲ್ಲಿ Allaha ನು ಉಪಯೋಗಿಸಿದ್ದಾನೆ. ಆದ್ದರಿಂದ ಅಬೂಬಕರ್ ಸಿದ್ದೀಕ್ ಅವರು ಆಡಿದಂತಹ ಭಾಷೆ ಅದನ್ನು ಬೇರೊಂದು ಹಿನ್ನೆಲೆಯಲ್ಲಿ Allaha ನು ಉಪಯೋಗಿಸಿದ್ದಾನೆ ಎಂದಾದರೆ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರಿಗೆ Allaha ನು ಎಂತಹ ಸ್ಥಾನವನ್ನು ಕೊಟ್ಟಿದ್ದನು ಎಂದು ಕೂಡ ಇದರಿಂದ ನಮಗೆ ವ್ಯಕ್ತ ಆಗ್ತದೆ. ಒಟ್ಟಿನಲ್ಲಿ ಇಂತಹ ಅನೇಕ ಯಾತನೆಗಳನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸ್ವತಃ ಮತ್ತು ಅವರ ಅನುಯಾಯಿಗಳು ಕಂಡಿದ್ದರು. ಆ ಕಾರಣದಿಂದಲೇ ಕೆಲವರು ಬಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಕೇಳಿದರು, ಓ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಯಾತನೆ ಮಿತಿಮೀರಿ ಹೋಗ್ತಾ ಇದೆ, ನಮ್ಮ ಮೇಲೆ ಅನೇಕ ರೀತಿಯ ದಬ್ಬಾಳಿಕೆಯನ್ನು ಕೊಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ Allaha ನ ಸಹಾಯ ಬರ್ತದೆ, Allaha ನ ಸಹಾಯ ಒಂದಲ್ಲ ಒಂದು ದಿನ ಬಂದೇ ಬರ್ತದೆ ಎಂದು ನೀವು ಹೇಳಿದ್ದೀರಿ. ನಿಮ್ಮ ಮೇಲೆ ಸಾಂತ್ವನದ ವಾಣಿಯೂ ಕೂಡ ಅವತೀರ್ಣವಾಗಿದೆ. ಇನ್ನ ಮಅಲ್ ಉಸ್ರಿ ಯುಸ್ರಾ, ಸಂಕಷ್ಟದ ನಂತರ ಸೌಲಭ್ಯ ಮತ್ತು ಸುಲಭದ ಮತ್ತು ಎಲ್ಲ ಸಂಕಷ್ಟಗಳು ನೀಗುವಂತಹ ಒಂದು ವಾತಾವರಣ ಕೂಡ ಬರಲಿಕ್ಕಿದೆ ಎಂಬಂತಹ ಸಾಂತ್ವನದ ಮಾತು ನಿಮ್ಮ ಮೇಲೆ ಅವತೀರ್ಣವಾಗಿದೆ. ಅಂತಹ ಸಂದರ್ಭದಲ್ಲಿ ಮತಾ ನಸರುಲ್ಲಾ, ಯಾವಾಗ Allaha ನ ಸಹಾಯ ಬರ್ತದೆ ಎಂದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳು ಕೇಳಿದರು. ಆಗ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಇಂತಹ ಯಾತನೆಗಳು ನನಗೆ ಮಾತ್ರ ಅಲ್ಲ, ಎಲ್ಲ ಪ್ರವಾದಿಗಳಿಗೆ ಮತ್ತು ಎಲ್ಲ ಪ್ರವಾದಿಗಳ ಅನುಯಾಯಿಗಳಿಗೆ ಬಂದಿದೆ ಮತ್ತು ಅತ್ಯಂತ ರೂಕ್ಷವಾದ, ಇದಕ್ಕಿಂತ ರೂಕ್ಷವಾದ, ಇದಕ್ಕಿಂತ ಕಠಿಣವಾದ ಯಾತನೆಗಳು ಬಂದಿದೆ. ಆದ್ದರಿಂದ ತಾಳ್ಮೆ ವಹಿಸಿ. ಆದರೆ ಒಂದು ದಿನ ಬರಲಿಕ್ಕಿದೆ, ಆಗ ಸನ್ಆದಿಂದ ಹಜ್ರಮೌತ್ನವರೆಗೆ, ಸನ್ನಾ ಅಂತ ಹೇಳಿದರೆ ಈಗಲೂ ಕೂಡ ಯಮನ್ನ ಒಂದು ನಗರ, ಮತ್ತೊಂದು ಪ್ರದೇಶ ಅಂತ ಹೇಳಿದರೆ ಹಜ್ರಮೌತ್. ಆ ಪ್ರದೇಶ ಇನ್ನೂ Islam ಇನ ಅಧೀನಕ್ಕೆ ಬಂದಿರಲಿಲ್ಲ. ಆ ಪ್ರದೇಶದ ಜನರು ಇನ್ನೂ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಯಾಗಿ ಮಾರ್ಪಟ್ಟಿರಲಿಲ್ಲ. ಸಂಕಷ್ಟದ ಕಾಲ. ಆ ಸಂದರ್ಭದಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಭವಿಷ್ಯವನ್ನು ನುಡಿಯುತ್ತಾರೆ. ಅದೇನಂತ ಹೇಳಿದರೆ, ಸನ್ಆದಿಂದ ಹಿಡಿದು ಹಜ್ರಮೌತ್ನ ತನಕ ಒಂದು ಮಹಿಳೆ ಒಬ್ಬಂಟಿಯಾಗಿ ಸಂಚರಿಸಿದರೂ ಕೂಡ ಆಕೆಯ ಮೇಲೆ ಯಾರೂ ಹಲ್ಲೆ ಮಾಡದಂತಹ ಅತ್ಯಂತ ಸುಭಿಕ್ಷವಾದ ಮತ್ತು ಶಾಂತಿಪೂರ್ಣವಾದಂತಹ ಒಂದು ವಾತಾವರಣ ಖಂಡಿತವಾಗಿಯೂ ಬರಲಿಕ್ಕಿದೆ. ಆದರೆ ಈ ಸಂದರ್ಭದಲ್ಲಿ ನೀವು ತಾಳ್ಮೆ ವಹಿಸಬೇಕಾದಂಥ ಅಗತ್ಯ ಇದೆ ಎಂದು ಅವರು ಹೇಳಿದರು. ಆದರೆ ಕಾಲಕ್ರಮದಲ್ಲಿ ಯಮನ್ನ ಜನರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಯಾದರು ಮತ್ತು ಯಮನ್ ಅತ್ಯಂತ ಸುಭಿಕ್ಷೆಯಿಂದ ಕೂಡಿದ, ಶಾಂತಿಯಿಂದ ಕೂಡಿದಂತಹ ಒಂದು ಪ್ರದೇಶ ಆಯಿತು. ಮತ್ತು ಒಂದು ಮಹಿಳೆ ರಾತ್ರಿಯ ಹೊತ್ತಿನಲ್ಲಿಯೂ ಕೂಡ ಒಬ್ಬಂಟಿಯಾಗಿ ಸಂಚರಿಸಬಹುದಾದಂತಹ ಸುಭಿಕ್ಷೆಯಿಂದ ಕೂಡಿದ ಶಾಂತಿಪೂರ್ಣವಾದಂತಹ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಕೂಡ ಆಯಿತು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಂತಹ ಭವಿಷ್ಯ ನುಡಿಯನ್ನು ಜನರ ಮುಂದಿಟ್ಟರು. ಆದ್ದರಿಂದಲೇ ಪವಿತ್ರ ಕುರ್ಆನ್ ಹೇಳುತ್ತಾರೆ ಹೇಳುತ್ತದೆ, ಅಹಸಿಬನ್ನಾಸು ಐ ಯುತ್ರಕು ಐ ಯಕೂಲು ಆಮನ್ನ ವಹುಂ ಲಾ ಯುಫ್ತನೂನ್. ಅವರು ತಾನು ವಿಶ್ವಾಸ ತಂದಿದ್ದೇನೆ, ನಾನು ವಿಶ್ವಾಸ ಇಟ್ಟಿದ್ದೇನೆ ಎಂದು ಹೇಳಿದ ಮಾತ್ರಕ್ಕೆ ಅವರನ್ನು ಬಿಟ್ಟು ಬಿಡಲಾಗುತ್ತದೆ ಮತ್ತು ಅವರನ್ನು ಪರೀಕ್ಷಿಸಲಾಗುವುದಿಲ್ಲ ಎಂದು ಜನರು ಭಾವಿಸಿದ್ದಾರೆ. ಅಹಸಿಬನ್ನಾಸು ಐ ಯುತರಕು ಐ ಯಕೂಲು ಆಮನ್ನ ವಹುಂ ಲಾ ಯುಫ್ತನೂನ್ ವಲಕದ್ ಫತನ್ನ ಅಲ್ಲದೀನ ಮಿನ್ ಕಬ್ಲಿಹಿಂ ಫಲಯಅಲಮನ್ನಲ್ಲಾಹು ಅಲ್ಲದೀನ ಸದಕು ವಲಯಅಲಮನ್ನಲ್ ಕಾಸಿಬೀನ್. Allaha ನಾದರೂ ಇದಕ್ಕಿಂತ ಹಿಂದೆಯೂ ಕೂಡ ಪ್ರವಾದಿಗಳನ್ನು ಮತ್ತು ಅವರ ಅನುಯಾಯಿಗಳನ್ನು, ಸದ್ಭಕ್ತರನ್ನು ಪರೀಕ್ಷೆ ಮಾಡಿದ್ದಾನೆ. ಮತ್ತು Allaha ನು ಆ ಮೂಲಕ ನಿಮ್ಮಲ್ಲಿ ನಿಜವಾಗಿಯೂ ಕೂಡ ಸತ್ಯಸಂಧತೆಯನ್ನು ತೋರುವಂತಹ ವ್ಯಕ್ತಿಗಳು ಯಾರು ಮತ್ತು ನಿಜವಾಗಿಯೂ ಕೂಡ ಸದ್ಯ ಸತ್ಯಸಂಧತೆಯಲ್ಲಿ ಅತ್ಯಂತ ದೃಢವಾಗಿ ನಿಲ್ಲದೆ ನಿಲ್ಲದೆ ಸುಳ್ಳಿನ ಹಿಂದೆ ನಡೆಯುವಂತಹ ವ್ಯಕ್ತಿಗಳು ಯಾರು ಎಂಬುದನ್ನು ಅಲ್ಲಾಹ್ ನೋಡಬಯಸುತ್ತಾನೆ ಎಂದು ಹೇಳಿದರು. ಈ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ನಮಗೆ ಕಂಡುಬರುವಂತಹ ಒಂದು ಸಂದೇಶ ಯಾವುದು ಅಂತ ಹೇಳಿದರೆ, ಸತ್ಯ ಸಂದೇಶ. ಅದು ಸುಲಭದಲ್ಲಿ ಪ್ರಚುರ ಅದು ಸ್ಥಾಪಿತವಾಗುವುದಿಲ್ಲ. ಅದರ ಹಿಂದೆ ಅನೇಕ ರೀತಿಯ ಪ್ರತಿರೋಧಗಳು ಬರ್ತದೆ ಮತ್ತು ದೇವನು ಕೆಲವೊಮ್ಮೆ ಅತ್ಯಂತ ಕಠಿಣವಾದಂತಹ ಪರೀಕ್ಷೆಗಳ ಮೂಲಕ ಜನರನ್ನು ಯಾರು ಸತ್ಯಸಂಧರು ಮತ್ತು ಯಾರು ಸುಳ್ಳಿನ ಸಾಕ್ಷ್ಯ ವಹಿಸುವವರು ಎಂಬುದನ್ನು ನೋಡಬಯಸುತ್ತಾನೆ. ಅಂತಹ ಸುಂದರವಾದ, ಅಪ್ಪಟವಾದ, ನಿಸ್ಪೃಹವಾದ, ಪ್ರಾಮಾಣಿಕವಾದಂತಹ ಸಂದೇಶ ಇದು ಎಂಬುದನ್ನು ಈ ಮೂಲಕ ತಿಳಿಯ ಹೇಳುತ್ತಾನೆ. ಈ ಮೂಲಕ ನಮಗೆ ಗೊತ್ತಾಗುವಂತಹ ದೊಡ್ಡ ವಿಚಾರ ಯಾವುದು ಅಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ದೌತ್ಯ ಜೀವನವನ್ನು ಅತ್ಯಂತ ಸುಲಭವಾಗಿ ನಿಭಾಯಿಸಲಿಲ್ಲ, ಬಹಳ ಕಷ್ಟದಿಂದ ನಿಭಾಯಿಸಿದ್ದಾರೆ. ಪರೀಕ್ಷೆಗಳು ಬಂದಿದೆ, ಸವಾಲುಗಳು ಎದುರಾಗಿವೆ, ಸಂಕಷ್ಟಗಳು ಎದುರಾಗಿವೆ, ಅವರಿಗೂ ಎದುರಾಗಿದೆ, ಅವರ ಅನುಯಾಯಿಗಳಿಗೂ ಕೂಡ ಎದುರಾಗಿದೆ. ಆ ಕಾರಣದಿಂದ ಇಂತಹ ಸಂಕಷ್ಟಗಳು ಯಾವ ಕಾಲದಲ್ಲಿ ಯಾರಿಗೂ ಬರಬಹುದು. ಅಂತಹ ಸಂದರ್ಭದಲ್ಲಿ ಯಾರು ಸುದೃಢವಾಗಿ ನಿಲ್ಲುತ್ತಾರೋ ಅವರೇ ನಿಜವಾದಂತಹ ಸತ್ಯ ಸಂದೇಶ, ಸತ್ಯಸಂಧರು ಎಂಬಂತಹ ಸಂದೇಶ ಇದರಲ್ಲಿ ಅಡಕವಾಗಿದೆ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು. ಮತ್ತೆ ಸಿಗೋಣ, ಮತ್ತಷ್ಟು ಕಲಿಯೋಣ.